ನಮಸ್ಕಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಹಿಂದ ನಾಯಕ ಅವರು ಒಂದು ಅತಿ ದೊಡ್ಡ ಅಸ್ತ್ರವನ್ನ ಬಿಟ್ಟಿದ್ದಾರೆ. ಇದು ಯಾವ ಪರಿಣಾಮ ಬೀರುತ್ತೆ? ಯಾರ ಮೇಲೆ ಪರಿಣಾಮ ಬೀರುತ್ತೆ? ಕಾಂಗ್ರೆಸ್ ಮೇಲೆ ಪರಿಣಾಮ ಬೀರುತ್ತಾ? ಸಿದ್ದರಾಮಯ್ಯನವರಿಗೆ ಬದಲಿಯಾಗಿ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನುವ ಯತ್ನ ಕೆಲವ್ರದ್ದೇನಿದೆ ಅದರ ಮೇಲೆ ಪರಿಣಾಮ ಬೀರುತ್ತಾ? ಸಿದ್ದರಾಮಯ್ಯನವರು ಸಿಕ್ಸರ್ ಹೊಡೆದು ಬಿಟ್ರ? ಜೊತೆಗೆ ಕಾಂಗ್ರೆಸ್ ವರಿಷ್ಠರಿಗೆ ಅವರು ಸೆಡ್ಡು ಹೊಡೆಯುವ ಕೆಲಸ ಮಾಡಿದ್ರು ಅಥವಾ ರಾಹುಲ್ ಗಾಂಧಿಯವರ ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ಇಂಪ್ಲಿಮೆಂಟ್ ಮಾಡುವ ಕೆಲಸವನ್ನು ಮಾಡಿದ್ರು? ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಇವತ್ತು ನೋಡೋಣ. ಸೊ ಒಂದು ಹಿಂದುಳಿದ ವರ್ಗಗಳ ಸಮಿತಿಯ ವರದಿ ಏನಿದೆ ಅದನ್ನ ಸಚಿವ ಸಂಪುಟ ಸಭೆಯಲ್ಲಿ ಮಂಡಿಸಲಾಗಿದೆ. ಸೊ ಇದರ ಬಗ್ಗೆ ಸಚಿವ ಸಂಪುಟ ಚರ್ಚೆ ನಡೆಸುತ್ತೆ ಅಂತಾನು ಹೇಳಲಾಗಿದೆ. ಇದನ್ನೇ ನಾನು ಬಹುದೊಡ್ಡ ಅಸ್ತ್ರ ಅಂತ ಕರೆದಿದ್ದೇನೆ. ಯಾಕೆ ಅಂತ ಅಂದ್ರೆ, ಒಂದು, ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನ ಪ್ರತಿಶತ ಐವತ್ತೊಂದಕ್ಕೆ ಹೆಚ್ಚಿಸುವ ಶಿಫಾರಸನ್ನ ಈ ಆಯೋಗ ಮಾಡಿದೆ. ಈ ಆಯೋಗದ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಎಪ್ಪತ್ತು ಪ್ರತಿಶತ ಎಪ್ಪತ್ತರಷ್ಟು ಹಿಂದುಳಿದ ವರ್ಗದವರು. ಈ ವರದಿಯನ್ನ ಒಪ್ಪಿಕೊಂಡ್ರೆ ಏನಾಗುತ್ತೆ ಅನ್ನುವ ಸೂಚನೆ ಈಗಾಗಲೇ ದೊರಕೋದಕ್ಕೆ ಪ್ರಾರಂಭ ಆಗಿದೆ. ಎಸ್ಪೆಷಲಿ ಲಿಂಗಾಯತರು ಮತ್ತು ಒಕ್ಕಲಿಗರು ಇದನ್ನ ವಿರೋಧಿಸಿದ್ದಾರೆ. ಲಿಂಗಾಯತ ಮತ್ತು ಒಕ್ಕಲಿಗರ ಸ್ವಾಮೀಜಿಗಳು ಈ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಬಿಜೆಪಿಯ ನಾಯಕರುಗಳು ಇನ್ನೊಮ್ಮೆ ಒಂದು ಈ ಸಮೀಕ್ಷೆ ಗಣತಿ ನಡೆಯಬೇಕು ಅನ್ನುವ ಆಗ್ರಹವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಈ ಸಮಿತಿಯಲ್ಲಿ ಉಲ್ಲೇಖಿಸಲಾಗಿರುವ ಅಂಶಗಳ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಅದರ ಜೊತೆಗೆ ಕಾಂತರಾಜು ಸಮಿತಿ, ನಂತರದ ಜಯಪ್ರಕಾಶ್ ಹೆಗಡೆಯವರ ಸಮಿತಿ ಏನಿದೆ, ಆ ಸಮಿತಿ ಅಂಕಿ ಅಂಶಗಳನ್ನ ಸಂಗ್ರಹಿಸಿದ ರೀತಿ ಯಾವುದು, ಅದು ವೈಜ್ಞಾನಿಕವಾದದ್ದೇ? ಇದು ಮೊದಲ ಪ್ರಶ್ನೆ ಇದೆ. ಅದರ ಜೊತೆಗೆ ಬಹಳಷ್ಟು ಜನ ಓ ನಮ್ಮ ಮನೆಗೆ ಜನಗಣತಿಗೆ ಬಂದಿಲ್ಲ, ನಂಗೆ ಮಾಡೇ ಇಲ್ಲ, ಹೆಂಗ್ ಮಾಡೋದು, ಇಂಥ ಪ್ರಶ್ನೆಗಳನ್ನು ಕೂಡ ಕೇಳಲಾಗ್ತಾ ಇದೆ.
ಇದು ಒಂದು ಭಾಗ. ಎರಡನೇದು, ಇದರಲ್ಲಿ ಎರಡು ವಿಚಾರಗಳಿವೆ. ಒಂದು, ಸಾಮಾಜಿಕವಾಗಿ ಹಿಂದುಳಿದ ವರ್ಗದವರಿಗೆ ಮೀಸಲಾತಿಯಲ್ಲಿ ನ್ಯಾಯಬದ್ಧವಾದ ಅವಕಾಶವನ್ನು ಕೊಡಬೇಕು ಅನ್ನೋದು ಒಂದು. ಸೆಕೆಂಡ್ ಥಿಂಗ್, ರಾಜಕೀಯ ಪರಿಣಾಮಗಳು. ಸಾಮಾಜಿಕ ಬದಲಾವಣೆಯ ಕನಸಿನೊಂದಿಗೆ ರಾಜಕೀಯ ಪರಿವ ಪರಿಣಾಮವೇ ಮುಖ್ಯವಾಗಿ ಕಾಂಗ್ರೆಸ್ ಈ ತೀರ್ಮಾನವನ್ನು ಕೈಗೊಳ್ತಾ ಇದೆಯಾ ಅನ್ನೋದು. ಸೊ ಈ ಕಾಸ್ಟ್ ಸೆನ್ಸಸ್ ರಿಪೋರ್ಟ್ ಏನಿದೆ ಅದನ್ನ ಏನು ಈಗ ರಾಜ್ಯ ಸಚಿವ ಸಂಪುಟದ ಮುಂದೆ ಮಂಡಿಸಲಾಗಿದೆ, ಅದು ನಾನು ಈ ಮೊದಲು ಹೇಳಿದ ಹಾಗೆ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಪ್ರತಿಶತ ನಾ ಮೂವತ್ತೆರಡರಿಂದ ಐವತ್ತೊಂದಕ್ಕೆ ಏರಿಸುವ ಶಿಫಾರಸನ್ನ ಮಾಡಿದೆ. ಅದರ ಜೊತೆಗೆ ಇದೇನು socio economic and educational survey ಅಂತ ಇದನ್ನು ಕರೆಯಲಾಗುತ್ತೆ. ಏನು ಹೇಳಿ, socio economic and educational survey ಅಂತ. ಅದನ್ನು ನೀವು ಕಾಸ್ಟ್ ಸೆನ್ಸಸ್ ರಿಪೋರ್ಟ್ ಅನ್ನಿ ಅಥವಾ ಜಾತಿ ಗಣತಿಯ ವರದಿ ಅಂತೇಳಿ. ಇದರ ಪ್ರಕಾರ ಸೊ ಕರ್ನಾಟಕದಲ್ಲಿ ಪ್ರತಿಶತ ಎಪ್ಪತ್ತರಷ್ಟು ಹಿಂದುಳಿದ ವರ್ಗದವರಿದ್ದಾರೆ ಅಂತ. ಹಾಗಿದ್ರೆ ಕೆಲವರು ಪ್ರಶ್ನಿಸ್ತಾರೆ, ಹಾಗಿದ್ರೆ ಇದು ಹಿಂದುಳಿದ ವರ್ಗಗಳ ಹಿಂದುಳಿದ ರಾಜ್ಯ ಆಗ್ಬೇಕಲ್ವಾ, ಪ್ರತಿಶತ ಎಪ್ಪತ್ತರಷ್ಟು ಹಿಂದುಳಿದ ವರ್ಗದ ಹಿಂದುಳಿದ ರಾಜ್ಯ ಆಗ್ಬೇಕಲ್ಲ, ಏನಂತೀರಿ ಅನ್ನುವುದು ಕೆಲವರ ಪ್ರಶ್ನೆ. ಸೊ ಅದರ ಜೊತೆಗೆ ಈ ಒಂದು ಐವತ್ತೊಂದು ಪರ್ಸೆಂಟ್ ಏನಿದೆ, ಫಿಫ್ಟಿ ಒನ್ ಪರ್ಸೆಂಟ್ ಮೀಸಲಾತಿಯನ್ನ ಇದು ಮಾಡೋದಕ್ಕೆ ಸೊ ಅದಕ್ಕೆ ಕೇಂದ್ರ ಸರ್ಕಾರ ಸಂಸತ್ನಲ್ಲಿ ಕೆಲವು ತಿದ್ದುಪಡಿಗಳು ಬರಬೇಕಾಗಿದೆ ಅನ್ನೋದು ಕೂಡ ಬಹಳ ಮುಖ್ಯವಾದ್ದು. ಸೊ ಈಗಾಗಲೇ ತಮಿಳುನಾಡು ಮತ್ತು ಜಾರ್ಖಂಡ್ಗಳು ಈ ರೀತಿಯ ರಿಸರ್ವೇಷನ್ನ ಒದಗಿಸಿವೆ. ಸೊ ಅರವತ್ತೊಂಬತ್ತು ಪರ್ಸೆಂಟ್ ಮತ್ತು ಎಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಷನ್ ಏನಿದೆ ಅದು ತಮಿಳುನಾಡು ಮತ್ತು ಜಾರ್ಖಂಡದಲ್ಲಿದೆ, ಜಾರಿಯಲ್ಲಿದೆ. ಸೊ ಅದೇ ಮಾದರಿಯಲ್ಲಿ ಕರ್ನಾಟಕ ಮಾಡುವುದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಆದರೆ ಇದರ ಪರಿಣಾಮ, ಸಾಮಾಜಿಕ ಮತ್ತು ರಾಜಕೀಯ ಪರಿಣಾಮಗಳೇನು ಅನ್ನೋದು ಬಹಳ ಮುಖ್ಯವಾದ್ದು. ಸೊ ಈ ವರದಿಯ ಪ್ರಕಾರ ಏನು ಹಿಂದುಳಿದ ವರ್ಗಗಳ ಒನ್ ಎ ಕ್ಯಾಟಗರಿ ಇದೆ, ಆ ಒನ್ ಎ ಕ್ಯಾಟಗರಿ ಎಲ್ಲಿ ಎಷ್ಟು ಜನ ಬರ್ತಾರೆ ನೋಡಿ, ಮೂವತ್ನಾಲ್ಕು ಲಕ್ಷ ತೊಂಬತ್ತಾರು ಸಾವಿರದ ಆರುನೂರ ಮೂವತ್ತೆಂಟು ಆಯ್ತಾ. ಅದರಂತೆ ಒನ್ ಬಿ ಯಲ್ಲಿ ಎಪ್ಪತ್ಮೂರು ಲಕ್ಷ ತೊಂಬತ್ತೆರಡು ಸಾವಿರದ ಮುನ್ನೂರ ಹದಿಮೂರು, ಟೂ ಎ ದಲ್ಲಿ ಎಪ್ಪತ್ತೇಳು ಲಕ್ಷ ಎಪ್ಪತ್ತೆಂಟು ಸಾವಿರದ ಇನ್ನೂರ ಒಂಬತ್ತು, ಟೂ ಬಿಲಿ ಎಪ್ಪತ್ತೈದು ಸಾವಿರದ ಎಪ್ಪತ್ತೈದು ಲಕ್ಷ ಇಪ್ಪತ್ತೈದು ಸಾವಿರದ ಎಂಟುನೂರ ಎಂಬತ್ತು, ತ್ರೀ ಎದಲ್ಲಿ ಎಪ್ಪತ್ತೆರಡು ಸಾವಿರ ಎಪ್ಪತ್ತೆರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಐನೂರ ಎಪ್ಪತ್ತೇಳು, ಸೊ ಏನು ಬ್ಯಾಕ್ವರ್ಡ್ ಕಮ್ಯುನಿಟಿ ಇದೆ ತ್ರೀ ಬಿ ಕೆಟಗರಿಯಲ್ಲಿ, ಅಲ್ಲಿ ಒಂದು ಕೋಟಿ ಐವತ್ತು ನಾಲ್ಕು ಲಕ್ಷದ ಮೂವತ್ತೇಳು ಸಾವಿರದ ನೂರ ಹದಿಮೂರು ಅಂತ ಹೇಳಲಾಗುತ್ತೆ ಈ ವರದಿಯ ಪ್ರಕಾರ. ಸೊ ಇದೇನಿದೆ, ಇದು ಟೋಟಲ್ ಏನು ಬ್ಯಾ ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಏನಿದೆ ಅದು ನಾಲ್ಕು ಲಕ್ಷದ ನಾಲ್ಕು ಕೋಟಿ ಹದಿನಾರು ಲಕ್ಷ ಮೂವತ್ತು ಸಾವಿರದ ನೂರ ಐವತ್ತ್ ಮೂರು. ಈ ವರದಿ ಬಗ್ಗೆ ಏನು ಮೂಲಗಳಿಗೆ ಏನು ಹೇಳ್ತವೆ ಅಂತಂದ್ರೆ, so schedule caste and schedule tribe population ಏನಿದೆ ಅದು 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 ಒಂದು ಕೋಟಿ ಮೀರಿ ಒಂದು ಕೋಟಿ ಒಂಬತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೇಳು ಅಂತ ಹೇಳುತ್ತೆ. ಸೊ ಈ ಅಂಕಿಅಂಶಗಳನ್ನ ನಾವು ನೋಡೋ ಜೊತೆಗೆ ಈ ಜನಸಂಖ್ಯೆಯ ಪ್ರಮಾಣದಲ್ಲಿ ಎಷ್ಟರ ಮಟ್ಟಿಗೆ ಹೆಚ್ಚಳ ಆಗಿದೆ ಅನ್ನೋದು ಕಾಳ ಬಹಳ ಮುಖ್ಯವಾದ. ಯಾವ್ಯಾವ ಕಮ್ಯುನಿಟಿ ಇದ್ದು ಎಷ್ಟೆಷ್ಟು ಆಗಿದೆ, ಎಷ್ಟು ಹೆಚ್ಚಾಗಿದೆ ಅನ್ನೋದು. ಸೊ ಅದು ಹೆಚ್ಚಾಗಿದೆ ಅನ್ನೋದನ್ನ ಹೇಗೆ ಸಿ ಲೆಕ್ಕ ಮಾಡಲಾಗಿದೆ. ಇದರಲ್ಲಿ ಕೆಲವರು ಆಕ್ಷೇಪಕ್ಕೆ ಕಾರಣ ಆದದ್ದು ಲಿಂಗಾಯತರು ಮತ್ತು ಒಕ್ಕಲಿಗರ ಜನಸಂಖ್ಯೆಯ ಪ್ರಮಾಣ ಏನಿದೆ ಅದು ಉಳಿದವರ ರೀತಿ ಹೆಚ್ಚಾಗಿಲ್ಲ. ಅದು ನಿಜಾನೇ. ಜನಸಂಖ್ಯೆಯ ಪ್ರಮಾಣ ಒಂದು ಜಾತಿ ಸಮುದಾಯದಲ್ಲಿ ಸಿ ಜಾಸ್ತಿಯಾಗಿ ಇನ್ನೊಂದ್ಸಲ ಆಗಿಲ್ವ, ಅದರಲ್ಲಿ ಒಂದು ಮುಸ್ಲಿಂ ಪಾಪ್ಯುಲೇಷನ್ ಏನಿದೆ ಅದು ಇನ್ನೂ ಜಾಸ್ತಿ ಆಗಿದೆ ಅಂತ ಹೇಳಕ್ ಹೋಗ್ತಾ, ಅದರಿಂದ ನಾಲ್ಕರಿಂದ ಎಂಟು ಪರ್ಸೆಂಟ್ ಮೀಸಲಾತಿಯನ್ನ ಮುಸ್ಲಿಮರಿಗೆ ಕೊಡಬೇಕು ಅನ್ನುವ ರೆಕಮೆಂಡ್ ಇದೆ. ಇದಕ್ಕೆ ಬಲಪಂಥೀಯರು, ಸಂಘ ಪರಿವಾರಗಳು ಅವರೆಲ್ಲ ಕೂಡ ವಿರೋಧವನ್ನ ಪ್ರಾರಂಭ ಮಾಡಿದ್ದಾರೆ. ಸೊ ಇಲ್ಲಿರುವ ಬಹಳ ಮುಖ್ಯವಾದ ಪ್ರಶ್ನೆ, ನಾನು ಮೀಸಲಾತಿ ಏನಿದೆ ಅದಕ್ಕನ್ನ ಒಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸಿಕೊಳ್ಳು ಕೊಳ್ಳಲಾಗ್ತಿದೆಯೇ? ಇಲ್ಲಿ ಸಾಮಾಜಿಕ ನ್ಯಾಯ ಅನ್ನೋದು ಮುಖ್ಯ ಆಗಿದೆಯಾ, ಅದರ ಜೊತೆಗೆ ರಾಜಕೀಯ ಪರಿಣಾಮ? ಸೊ ಸಾಮಾಜಿಕ ನ್ಯಾಯದ ಬದ್ಧತೆ ಏನು ಮುಖ್ಯಮಂತ್ರಿಗಳಿಗಿದೆ, ನಾನು ಅದನ್ನು ಪ್ರಶ್ನಿಸಲಾರೆ. Is committed to that, no doubt about that. ಅನುಮಾನ ನನಗಿಲ್ಲ ಅವರಿಗೆ ಅಂತಹ ಒಂದು ಬದ್ಧತೆ ಇದೆ ಅವರಿಗೆ. ಇದರ ರಾಜಕೀಯ ಪರಿಣಾಮದ ಬಗ್ಗೆ ಬರೋಣ. ಒಂದು, ಈ ಜಾತಿ ಜನಗಣತಿಯನ್ನ ಮಾಡಬೇಕು ಅಂತ ವಾದ ಮಾಡ್ತಾ ಬಂದವರಲ್ಲಿ ಪ್ರಮುಖರು ಕಾಂಗ್ರೆಸ್ ಪಕ್ಷದ ಏನು ಹಿರಿಯ ನಾಯಕರು ಅನ್ಬೇಕು, ಮಾಜಿ ಅಧ್ಯಕ್ಷ ರಾಹುಲ್ ಗಾಂಧಿಯವರು. ಸೊ ರಾಹುಲ್ ಗಾಂಧಿ ಅವರ ಮಾತನ್ನ ಈಗ ಸಿದ್ದರಾಮಯ್ಯ ಈಡೇರ್ತಿದ್ದಾರೆ. ಇದು ಕಾಂಗ್ರೆಸ್ನ ಒಳಗಡೆ ಮತ್ತು ಹೊರಗಡೆ ಯಾವ ಪರಿಣಾಮ ಬೀರುತ್ತೆ? ಇದು ಒಟ್ಟಾರೆಯಾಗಿ ಕರ್ನಾಟಕದ ಜನರ ಧ್ರುವೀಕರಣ ಏನಿದೆ, ಆ ಧ್ರುವೀಕರಣದ ರೂಪರೇಷೆ ಬದಲಾಗುತ್ತಾ ಈಗ. ಅಂದ್ರೆ ಈಗೇನು ಹಿಂದುಳಿದ ವರ್ಗದವರು ಪ್ರತಿಶತ ಎಪ್ಪತ್ತರಷ್ಟು ಇದ್ದಾರೆ ಅಂತ ಹೇಳುವ ಈ ವರದಿ ಸೊ ಎಪ್ಪತ್ತು ಪರ್ಸೆಂಟ್ ಮತ್ತು ಮೂವತ್ತು ಪರ್ಸೆಂಟ್ ಇವೆರಡರ ನಡುವೆ ಒಂದು ಗೆರೆಯನ್ನು ಎಳೆಯುತ್ತೆ. ಈ ಸೆವೆಂಟಿ ಪರ್ಸೆಂಟ್ ಜನ ಅಂತ ಏನು ಕ್ಲೈಮ್ ಮಾಡಲಾಗ್ತಾ ಇದೆ, ಅವರಿಗೇನು ಐವತ್ತೊಂದು ಪರ್ಸೆಂಟ್ ಮೀಸಲಾತಿ ಕೊಡು, ಇದು ಅನುಷ್ಠಾನಗೊಂಡ್ರೆ ಈ ಸಮುದಾಯ ಬಲವಾಗಿ ಸಿದ್ದರಾಮಯ್ಯನ ಪರವಾಗಿ ನಿಲ್ಲತ್ತಾ? ಇದು ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ಈ ಮೂವತ್ತು ಪರ್ಸೆಂಟ್ ಅಂತ ಏನು ಹೇಳಲಾಗ್ತಾ ಇದೆ, ಬಹುತೇಕ ಮೇಲ್ಜಾತಿಗಳಿದ್ದಾರೆ, ಇವರ ರಿಯಾಕ್ಷನ್ ಏನಿರುತ್ತೆ? ಸಿದ್ದರಾಮಯ್ಯ ಅವರನ್ನ ಡಿವೈಡ್ ಮಾಡಿ ಪಕ್ಕಕ್ಕೆ ಇಡ್ತಾರೆ ಅಥವಾ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಯತ್ನವನ್ನ ನಡೆಸ್ತಾರೆ? ಅದರಂತೆ ರಾಜಕೀಯವಾಗಿ ಮೇಲ್ಜಾತಿಗಳ ಈ ಜಾತಿಗಳೇನಿವೆ ಅವರು ಬಿಜೆಪಿಯ ಕೆಳಗೆ ಧ್ರುವೀಕರಣಗೊಳ್ತಾರೆ. ಇದೆಲ್ಲ ನೋಡಿ ಒಂದು ಡಬಲ್ ಡಬಲ್ ಎಡ್ಜ್ಡ್ ಸೋರ್ಡ್ ಇದ್ದಾಗೆ ಇರುತ್ತೆ ಇದು. ಇದು ಎರಡು ಅಲುಗಿನ ಕತ್ತಿಯಂತೆ ಕೆಲಸ ಮಾಡುತ್ತೆ. ಸೊ ಈ ಎರಡು ಅಲುಗಿನ ಕತ್ತಿ ಎರಡು ರೀತಿಯಲ್ಲೂ ಕೂಡ ಜನಸಮುದಾಯದ ಧ್ರುವೀಕರಣಕ್ಕೆ ಕಾರಣ ಆಗ್ಬೋದು. ಆದರೆ ರಾಜಕೀಯ ಪರಿಣಾಮ ಏನಾಗುತ್ತೆ? ಈ ಸೆವೆಂಟಿ ಪರ್ಸೆಂಟ್ ಜನ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಲ್ತಾರೆ. ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರಿಗೆ ಆ ನಿರೀಕ್ಷೆ ಇದೆ. ಈ ಒಂದು ವರದಿಯನ್ನ ಒಪ್ಪಿಕೊಂಡು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಯಾರು ಹೇಳ್ತಾರೆ ಅವರ ಪ್ರಕಾರ ಇದು ರಾಜಕೀಯ ಸಿದ್ದರಾಮಯ್ಯನವರಿಗೆ ರಾಜಕೀಯ ಲಾಭವನ್ನು ತಂದುಕೊಡುತ್ತೆ. ಅದರ ಜೊತೆಗೆ ಇನ್ನೊಂದು ವಾದ ಏನಿದೆ, ಈ ಮೂವತ್ತು ಪರ್ಸೆಂಟ್ ಜ ಏನು ಇದ್ದಾರೆ ಮೇಲ್ಜಾತಿಗಳು ಈ ಒಂದು ಇದನ್ನ ವಿರೋಧ ಮಾಡುವಂಥವ್ರು, ಅವರು ಒಂದು ಸಾಮಾಜಿಕ ಪ್ರತಿಭಟನೆಗಳ ಮೂಲಕ ಸ್ವಾ ಮೇಲ್ಜಾತಿಗಳ ಸ್ವಾಮೀಜಿಗಳನ್ನ ಇಟ್ಟುಕೊಳ್ಳುವ ಮೂಲಕ ಒಂದು ವಾತಾವರಣವನ್ನ ಸೃಷ್ಟಿಸಿ ಈ ಎಪ್ಪತ್ತು ಪರ್ಸೆಂಟ್ ಏನು ಲಾಭ ಪಡೆಯುವ ಜನ ಅವರಲ್ಲೂ ಕೆಲವರನ್ನ ಎಳೆದುಕೊಂಡು ಅದೊಂದು ರಾಜಕೀಯ ಅಸ್ತ್ರವಾಗಿ ಬಳಸ್ಬೋದು. ಆದರೆ ಈ ಪ್ರತಿಕ್ರಿಯೆಯನ್ನ ಗಮನಿಸುವಾಗ ಬಿಜೆಪಿಯಲ್ಲಿ ಒಂದು ರೀತಿಯ ಆತಂಕ ಇದೆ. ಆ ಕಾರಣಕ್ಕೆ ಅವರು ರಿಯಾಕ್ಟ್ ಮಾಡುವಾಗ ಹೆಚ್ಚು ಜಾಗರೂಕತೆಯಿಂದ ರಿಯಾಕ್ಟ್ ಮಾಡೋದಕ್ಕೆ ಯತ್ನ ಮಾಡಿದ್ದಾರೆ. ಅವ್ರ ಟಾರ್ಗೆಟ್ ಬಹಳ ಸಿಂಪಲ್, ಮುಸ್ಲಿಂ ಟಾರ್ಗೆಟ್ ಇರಲೇಬೇಕು ಅಂತ ಹೇಳಿದ್ದಾರೆ. ಏನ್ರಿ ಮುಸ್ಲಿಮರು ಏಟ್ ಪರ್ಸೆಂಟ್ ಅವ್ರಿಗೆ ಇನ್ನು ಮೀಸಲಾತಿ ಕೊಡಬೇಕು, ಅವರು ಎರಡನೇ ದೊಡ್ಡ ಜಾತಿ ಅನ್ನೋದಾದ್ರೆ ಅವರು ಅಲ್ಪಸಂಖ್ಯಾತರು ಹೆಂಗಾಗ್ತಾರೆ ಅನ್ನುವ ಪ್ರಶ್ನೆಯನ್ನು ಕೇಳಿಬಿಟ್ಟು ಅದನ್ನ ಅಲ್ಪಸಂಖ್ಯಾತರ ವಿರೋಧವಾಗಿ ಅದನ್ನ ಬದಲಿಸುವ ಯತ್ನವನ್ನ ಅವರು ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಈ ಇಶ್ಯೂವನ್ನ ಬೇರೆ ರೀತಿ ಬಳಸ್ಕೊಂಡಿದ್ದಾರೆ. ಇವತ್ತವರು ಏನು ಡಾಕ್ಟರ್ ಪಿ ಭೀಮರಾವ್ ಅಂಬೇಡ್ಕರ್ ಅವರ ಇದರ ದಿನ ಆದ್ದರಿಂದ ಸೊ ಇವತ್ತು ಅವ್ರು ಮಾತನಾಡ್ತಾ ಅವರು ಕರ್ನಾಟಕವನ್ನ ಟಾರ್ಗೆಟ್ ಮಾಡಿದ್ರು. ಅದು ಯಾಕೆಂದ್ರೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಮುಸ್ಲಿಮರು ಕೊಟ್ಟ ಕೊಟ್ಟ ಬಗ್ಗೆ ಅದಕ್ಕೆ ಅವರು ಟ್ರೈ ಮಾಡಿದ್ದೇನು ಮೋದಿಯವರು ಅಂದ್ರೆ, ಈ ನಾಲ್ಕು ಪರ್ಸೆಂಟ್ ಏನು ಮುಸ್ಲಿಮರಿಗೆ ಮೀಸಲಾತಿಯನ್ನು ಕೊಡಲಾಗ್ತದೆ, ಅದು ದಲಿತರು ಮತ್ತು ಇನ್ನಿತರರ ಸಿ that ರಿಸರ್ವೇಶನ್ನ ಕಿತ್ತುಕೊಂಡು ಕೊಡೋ ಅಂಥದ್ದು ಅಂತ ಅವ್ರು ಹೇಳ್ತಾರೆ. That is ಸುಳ್ಳದು, ಅಲ್ವೇ ಅಲ್ಲ. ಆದರೆ ಅದನ್ನು ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಒಂದು ಮುಸ್ಲಿಮರ ವಿರುದ್ಧ ದಲಿತ ಸಮುದಾಯವನ್ನ ಎತ್ತಿ ಕೊಡುವ ಯತ್ನ, ಕಟ್ಟಿಕೊಡುವ ಯತ್ನ, ಎತ್ತಿ ಕೊಡುವ ಯತ್ನ. ಇಡೀ ಹಿಂದೂ ಸಮಾಜ ಅಂದ ತಕ್ಷಣ ನೋವನ್ನು ಅನುಭವಿಸಿದ ದಲಿತರು ಹಿಂದುಳಿದ ವರ್ಗದವರು ದೂರ ಆಗ್ಬೋದು ಅನ್ನೋ ಕಾರಣಕ್ಕಾಗಿ, ಆಗ್ತಾರೆ ಎನ್ನುವ ಕಾರಣಕ್ಕಾಗಿ ದಲಿತರಿಗೆ ಹಿಂದುಳಿದ ವರ್ಗದವರಿಗೆ ಸಂಘ ಪರಿವಾರದ ಬಿಜೆಪಿಯ ನಿಜ ಮುಖ ಗೊತ್ತಾದ ಗೊತ್ತಾಗುತ್ತಿರುವ ಈ ಕಾಲಘಟ್ಟದಲ್ಲಿ ಅದಕ್ಕೆ ಬೇರೆ ರೂಪ ಕೊಡುವ ಯತ್ನ. ಅದು ಮುಸ್ಲಿಮರಿಗೆ ಕೊಡುವುದನ್ನ ದಲಿತರ ಹಕ್ಕನ್ನ ಕಸಿದುಕೊಂಡು ಕೊಡಲಾಗ್ತಿದೆ ಅಂತ ಹೇಳುವ ಮೂಲಕ ದಲಿತರನ್ನ ಮುಸ್ಲಿಮರ ವಿರುದ್ಧ ಎತ್ಕಟ್ಟಬೇಕು. ಹಾಗೆ ನೋಡಿದರೆ ಈ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರಲ್ಲಿ ದಲಿತರು ಮತ್ತು ಮುಸ್ಲಿಮರು ಸಮಾನರಾಗಿದ್ದಾರೆ. ಈ ಎರಡು ಸಮುದಾಯಗಳು ಸಂಪೂರ್ಣವಾಗಿ ನೋವು, ದುಃಖ, ಅಸಹಾಯಕತೆ, ಅಸ್ಪೃಶ್ಯತೆ ಮುಖ್ಯ ವಾಹಿನಿಯಲ್ಲಿ ಇಲ್ಲದಂತೆ ನೋಡಿಕೊಂಡಿದ್ದು, ಶತ ಶತಮಾನದ ದೌರ್ಜನ್ಯ ಈ ಎರಡು ಸಮುದಾಯಗಳು ಒಳಗಾಗಿವೆ. ಈ ಸಮುದಾಯಗಳ ನಡುವೆನೇ ಒಂದು ಒಡಕನ್ನ ಸೃಷ್ಟಿಸಿ ಬಿಟ್ಬಿಡೋದು, ಅದು ಮೋದಿಯವರ ಪ್ಲಾನ್ ಅಂತ ಕಾಣುತ್ತೆ. ಇವರು ಮಾತನಾಡ್ಬೇಕಾದ್ರೆ ಅವ್ರಿಗೆ ಹೆಚ್ಚು ವಯಸ್ಸಾದಂಗೆ ಕಾಣ್ತಾ ಇತ್ತು ಇವತ್ತು ಅವ್ರ ಭಾಷಣವನ್ನ ಕೇಳುವಾಗ, ಮುಖ ಬಾಡಿತ್ತು. ಆದ್ರೆ ಅವರ ಮೂಲಭೂತ ಷಡ್ಯಂತ್ರಗಳೇನಿವೆ ಅದನ್ನು ಅವ್ರು ಬಿಟ್ಟಿಲ್ಲ. ವಯಸ್ಸಾಗ್ತಾ ಇದ್ರು ಮಾತನಾಡೋದು ಕಷ್ಟ ಆದ್ರೂ ಕೂಡ ಅವರ ಮೂಲ ಟಾರ್ಗೆಟ್ ಏನಿದೆ ಅವರು ಬಿಟ್ಟಿಲ್ಲ, ಅದನ್ನ ಬಳಸಿಕೊಳ್ಳುವ ಯತ್ನವನ್ನು ಮಾಡಿದ್ರು. So coming to the point coming to the point ಇದು ರಾಜಕೀಯವಾಗಿ ಯಾವ ಪರಿಣಾಮ ಬೀರುತ್ತೆ? ಬಿಜೆಪಿ ಇದನ್ನೊಂದು ಅಸ್ತ್ರವನ್ನಾಗಿ ಬಳಸೋದಕ್ಕೆ ಸಾಧ್ಯ ಆಗುತ್ತಾ ಇಲ್ವ? ಸಿದ್ದರಾಮಯ್ಯ ರಾಜಕೀಯವಾಗಿ ಜಯಿಸುವ ದೃಷ್ಟಿಯಿಂದ ಇದನ್ನು ಒಂದು ವೆಪನ್ ಆಗಿ, ಅಸ್ತ್ರವನ್ನಾಗಿ ಬಳಸ್ಕೊಂಡಿದ್ದಾರೆ. ಅದನ್ನೇ ಮೀಸಲಾಸ್ತ್ರ ಅಂತ ನಾನು ಅಂತೀನಿ. ಅವ್ರ ಬದ್ಧತೆಯನ್ನ ಪ್ರಶ್ನೆ ಮಾಡಿದ್ದೇನೆ. ಒಂದು, ಈ ಮೂಲಕ ಅವರು ಬಹುಮಟ್ಟಿಗೆ ಇದರಿಂದ ಟಾರ್ಗೆಟ್ ಆಗುವವರು, ಕಷ್ಟ ಅನುಸರಿಸುವವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವ ಡಿ ಕೆ ಶಿವಕುಮಾರ್ ಅವರು. ಅವರು ಎಂತಹ ಸ್ಥಿತಿ ಅಂದರೆ ಅವರ ಬೆಂಬಲದ ಬೇಸ್ ಏನಿದೆ ಅದು ಒಕ್ಕಲಿಗರ ಬೆಲ್ಟ್ನಲ್ಲಿ ಹೆಚ್ಚು ಮೇನ್ ಅಲ್ವಾ. ಈಗ ಒಕ್ಕಲಿಗರು ಲಿಂಗಾಯತರು ಇದರ ವಿರುದ್ಧ ಎದ್ದು ನಿಲ್ಲುವ ಎಲ್ಲ ಲಕ್ಷಣ ಕಾಣುತ್ತೆ. ಆವಾಗ ಡಿ ಕೆ ಶಿವಕುಮಾರ್ ಎಲ್ಲಿ ನಿಲ್ತಾರೆ? ಒಂದು ಒಕ್ಕಲಿಗರು ಮತ್ತು ಸಿ ಲಿಂಗಾಯತರು ಈ ಮೇಲ್ವರ್ಗದ ಜನಸಮುದಾಯ ಏನಿದೆ ಅವರು ಡಿ ಡಿ ಕೆ ಶಿವಕುಮಾರ್ ಅವರನ್ನ ಎಷ್ಟರ ಮಟ್ಟಿಗೆ ಒಪ್ಕೋತಾರೆ ಈ ವಿಚಾರದಲ್ಲಿ, ಮೀಸಲಾತಿ ವಿಚಾರದಲ್ಲಿ? This is the big question. ಅವರಿಗೆ ಈ ವಿಚಾರದಲ್ಲಿ ಅವರು ಯಾವ ಸ್ಟ್ಯಾಂಡ್ ತಗೋಬೇಕು, ಅದು ದೊಡ್ಡ ಗೊಂದಲ ಡಿ ಕೆ ಅವರಿಗೆ. ಯಾಕೆಂದರೆ ಈ ಮೀಸಲಾತಿ ವಿಚಾರದಲ್ಲಿ ರಾಹುಲ್ ಗಾಂಧಿ ಮತ್ತು ಸಿದ್ದರಾಮಯ್ಯನವರ ನಿಲುಮೆ ಒಂದೇ ಆಗಿದೆ. ಆದ್ರಿಂದ ಈ ಬಾಣವನ್ನು ಬಿಟ್ಟಿದ್ದಾರೆ. ಈ ಬಾಣ ಬಿಟ್ಟಿರುವುದು ಕಾಂಗ್ರೆಸ್ಗೆ ಅಹಿಂದ ಮತವನ್ನ ಕ್ರೋಢೀಕರಿಸುತ್ತಾ ಅನ್ನೋದಕ್ಕಿಂತ ಮುಖ್ಯವಾಗಿ ಇದು ಸಿದ್ದರಾಮಯ್ಯನವರ ಬೇಸ್ ಏನಿದೆ ಅದು ಬಲಪಡಿಸ್ತಾ ಹೋಗುತ್ತೆ. ಸಿದ್ದರಾಮಯ್ಯ ಈ ಮೂಲಕ ಇನ್ನಷ್ಟು ಬಲವಾಗುವ ಯತ್ನವನ್ನು ಮಾಡ್ತಿದ್ದಾರೆ.
ಅವರು ಬಲಗೊಂಡಷ್ಟು ಅವರು ಬಲಗೊಂಡಷ್ಟು ಡಿ ಕೆ ಶಿವಕುಮಾರ್ ಅವರ ಕನಸೇನಿದೆ, ಕನಸಿನ ಗೋಪುರ ಏನಿದೆ, ಅದು ಉಳಿದು ಉರಿದು ಉಳಿದು ಇರಿದು ಬೀಳುವುದು ಸ ಒಂದೇ, ಉರುಳಿ ಬೀಳುವುದೊಂದೇ ಅಂತ ಅನ್ಸುತ್ತೆ ನನಗೆ ನನಗೆ That is what I believe. ಅವರ ಕನಸಿಗೆ ಇದು ಬಹುದೊಡ್ಡ ಅಡ್ಡಿ. ಯಾಕಂದ್ರೆ ಅವರು ಸಾಫ್ಟ್ ಹಿಂದುತ್ವ, ಆಲ್ these things, ಅವರ ಅಪ್ರೋಚ್ ಏನಿದೆ ಅದು ಹಿಂದುತ್ವದ ರಾಜಕಾರಣಕ್ಕೆ ರಾಜಕಾರಣಕ್ಕೆ ವಿರುದ್ಧವಾದದ್ದು. ಇದು ಕಂಪ್ಲೀಟ್ ಅಗನೆಸ್ಟ್ ಹಿಂದುತ್ವ ಪಾಲಿಟಿಕ್ಸ್. ಸೊ ಈ ಕಾರಣದಿಂದಾಗಿ there is very clear, ಇಡೀ ಕಾಂಗ್ರೆಸ್ ಪಕ್ಷದ ವೋಟ್ ಬೇಸನ್ನೇ ತಗೋಣ. ಇದನ್ನು ಇದನ್ನು ರಾಜಕೀಯವಾಗಿ ಬಿಜೆಪಿ ಎಷ್ಟು ಲಾಭ ತಗೊಳತ್ತೆ ಅನ್ನೋದು ಒಂದು ಒಂದು ನಿಮಿಷ ಪಕ್ಕಕ್ಕಿಡೋಣ. ಕಾಂಗ್ರೆಸ್ ಒಳಗಡೆ ಏನಿದೆ, ಅಹಿಂದ ರಾಜಕಾರಣವನ್ನ, ಅಹಿಂದ ಬಲವನ್ನ ಇಸಿ ಇನ್ನಷ್ಟು ಬಲಪಡಿಸುವ ಕೆಲಸವನ್ನ ಸಿದ್ದರಾಮಯ್ಯ ಮಾಡ್ತಾರೆ. ಇದರಿಂದ ವೀಕ್ ಆಗುವವರು ಡಿ ಕೆ ಶಿವಕುಮಾರ್. ಅವರ ಬೆಂಬಲದ ಬೇಸ್ ಏನಿದೆ, ಲಿಂಗಾಯತರು ಮತ್ತು ಒಕ್ಕಲಿಗರು, ಈ ಮೇಲ್ಜಾತಿ ಸಮುದಾಯ, ಅವರ ಹಿತಾಸಕ್ತಿಯನ್ನ ಈಗ ಯಾಕೆ ಕಾಯ್ತಾರೆ ಡಿ ಕೆ ಶಿವಕುಮಾರ್? ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಆಗುವಾಗ ಅವರು ತಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತಾರ? ಇನ್ನೊಂದು ಮೀಸಲಾತಿ ಇದರ ಇದು ಇನ್ನೊಂದು ಸಾರಿ ಈ ಒಂದು ಜಾತಿ ಗಣತಿ ನಡೀಲಿ ಅಂತ ಒತ್ತಾಯ ಮಾಡ್ತಾರ? ಹೇಗೆ ಅವರು ಮೇಲ್ಜಾತಿಗಳ ಧ್ವನಿ ಆಗ್ತಾರೆ ಸಚಿವ ಸಂಪುಟದಲ್ಲಿ? ಹಾಗೆಯೇ ಕಾಂಗ್ರೆಸ್ ರಾಜಕಾರಣದಲ್ಲಿ ಕಾಂಗ್ರೆಸ್ ರಾಜಕಾರಣದಲ್ಲಿ ಮೇಲ್ಜಾತಿಯ ವ್ಯೂಸ್ಗಳಿಗೇನಿದೆ ಅದಕ್ಕೆ ಒಂದು ಲಿಮಿಟೆಡ್ ಅವಕಾಶ ಇದೆ ಓವರ್ ಆಲ್ ಆಗಿ. ಅಲ್ಲಿ ಅವಕಾಶ ಇರುವುದು ಅಹಿಂದ, ದಲಿತರು, ಬಡವರು, ಇವ್ರ ಪರವಾಗಿ ಕಾಂಗ್ರೆಸ್ ಬೇಸ್ ಅದು, ಮುಸ್ಲಿಮರು. ಇಲ್ಲಿ ನೀವು ಡಿ ಕೆ ಶಿವಕುಮಾರ್ ಅವ್ರನ್ನ ಎಲ್ಲಿ ಗುರುತಿಸ್ತೀರಿ? ಹಾಗಿದ್ರೆ ಸಿದ್ದರಾಮಯ್ಯನವರು ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನ ಕೆಡವುವ ಕೆಲಸವನ್ನು ಮಾಡಿದ್ರ. ಒಂದು ಇಂಥ ಸಿಚುವೇಶನ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವ್ರು ಮುಟ್ಟಕ್ಕಾಗಲ್ಲ. ನಾವು ನೀವು ನವೆಂಬರಲ್ಲಿ, ಅಕ್ಟೋಬರಲ್ಲಿ ಈ ಒಂದು ನಾಯಕತ್ವದ ಬದಲಾವಣೆ ಪ್ರಶ್ನೆ ಏನಾದರೂ ಮಾಡಕ್ ಹೋದ್ರೆ ಇಡೀ ಅಹಿಂದ ಸಮುದಾಯಕ್ಕೆ ಇದು ಮಾಡಿರುವ ಅನ್ಯಾಯ ಅನ್ನುವ ವಾತಾವರಣ ಸೃಷ್ಟಿ ಆಗುತ್ತೆ. ಯಾಕಂದ್ರೆ ಅಹಿಂದ ಪರವಾಗಿ ಇವರು ಕೆಲಸ ಮಾಡಿದ್ದಾರೆ, ಮೀಸಲಾತಿಯನ್ನ ಜಾಸ್ತಿ ಮಾಡಕ್ ಹೊರಟಿದ್ದಾರೆ. ಆದ್ರಿಂದ ಇಡೀ ಅಹಿಂದ ಸಮುದಾಯ ಕಾಂಗ್ರೆಸ್ನಿಂದ ಹೊರಗೊಳ್ಕೊಳ್ಳುತ್ತೆ. ಆದ್ದರಿಂದ ಇದರ ನಂತರ ಸಿದ್ದರಾಮಯ್ಯ ಬಹಳ ಸ್ಪಷ್ಟವಾಗಿ ಬಹಳ ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವ ಅವಕಾಶಕ್ಕೆ ಇನ್ನೊಂದು ಕೊಡಲಿ ಪೆಟ್ಟನ್ನ ಕೊಟ್ಟಿದ್ದಾರೆ, ಇನ್ನೊಂದು ಕೊಡಲಿ ಪೆಟ್ಟನ್ನು ಕೊಟ್ಟಿದ್ದಾರೆ. ಸೊ ಇದರ ಪರಿಣಾಮ ಹೀಗೆ ಆಗತ್ತೆ ಅಂತ ಹೇಳೋದು ಕಷ್ಟ. Whether you see that Congress party ಈ ಬೆಳವಣಿಗೆ ಜೀರ್ಣಿಸ್ಕೊಳತ್ತ, ಡಿ ಕೆ ಶಿವಕುಮಾರ್ ಈ ಬೆಳವಣಿಗೆ ಜೀರ್ಣಿಸ್ಕೊತಾರ ಜೀರ್ಣಿಸ್ಕೊತಾರ. ಸಿದ್ದರಾಮಯ್ಯ ಏನೂ ಪ್ರಾಬ್ಲಮ್ ಇಲ್ಲ, ಅವ್ರ ಕೊನೆ ಟರ್ಮ್ ಅನ್ನೋ ಟೈಪ್. ಅವರು ತಾವು ಹಿಂದುಳಿದ ವರ್ಗಗಳ ಹಿತಾಸಕ್ತಿಯನ್ನು ಕಾಪಾಡುವ ಅರಸು ನಂತರದ ಯು ಸಿ ಮುಖ್ಯಮಂತ್ರಿ ತಾನೇ ಅನ್ನುವ ಒಂದು ಇಮೇಜ್ ಏನಿದೆ, ಆ ಇಮೇಜನ್ನು ಇಟ್ಬಿಟ್ಟು ಅವರು ಯು ಸಿ that ಇಡೀ ಕರ್ನಾಟಕದ ಹಿಂದುಳಿದ ವರ್ಗಗಳ ಅಹಿಂದ ಸಮುದಾಯದ ದೊಡ್ಡ ನಾಯಕರಾಗಿ ಹೊರಹೊಮ್ಮಿ ಹಾಗೆ ಉಳ್ಕೋತಾರೆ. ಸೊ ಅದರಿಂದ ಅವ್ರಿಗೆ ಯಾವಾಗ ಅಧಿಕಾರ ಬಿಡಬೇಕು ಅನ್ಸುತ್ತೋ ಅಲ್ಲಿಯವರೆಗೆ ಅವರು ಬಿಡುವ ಚಾನ್ಸಸ್ ಈ ಬೆಳವಣಿಗೆ ನಂತರ ಕಾಣ್ತಾ ಇಲ್ಲ ನನಗೆ.
ಇದು ಬಹುದೊಡ್ಡ ಅಸ್ತ್ರ, ಮೀಸಲಸ್ತ್ರ, ಮೀಸಲಾತಿ ಅಸ್ತ್ರ, whatever it may be, ಜನಗಣತಿ ಅಸ್ತ್ರ, ಇದೊಂದು ಬಹುದೊಡ್ಡ ಅಸ್ತ್ರ. ಆ ಅಸ್ತ್ರವನ್ನ ಬಿಟ್ಟಿದ್ದಾರೆ. ಈ ಅಸ್ತ್ರ ಬಿಟ್ಟಿರುವುದರಿಂದ ಇಸಿ ಡಿ ಕೆ ಶಿವಕುಮಾರ್ ಅವರ ಅವಕಾಶ ಕಡಿಮೆ ಆಗಿದೆ. ಕಾಂಗ್ರೆಸ್ ಪಕ್ಷ ಏನಿದೆ, ಕಾಂಗ್ರೆಸ್ ಪಕ್ಷ ಬಹಳ ಸ್ಪಷ್ಟವಾಗಿ ತಾವು ಎಲ್ಲಿ ನಿಲ್ತೀವಿ ಅಂತ ಇದರಿಂದ ತೋರಿಸ್ಕೊಡ್ತಾ ಇದೆ. ಅವರ ವಿರೋಧಿಗಳಿಗೂ ಕೂಡ ಆರ್ಗನೈಸ್ ಆಗುವ ಅವಕಾಶವನ್ನು ಕೊಡ್ತಾ ಇದೆ. ಮೇಲ್ಜಾತಿ ರಾಜಕಾರಣವನ್ನ ಮಾಡ್ತಾ ಬಂದಂಥ ಬಿಜೆಪಿ ಇದನ್ನು ಅದನ್ನ ಬಳಸಿಕೊಳ್ಳುವ ಯತ್ನವನ್ನು ಮಾಡ್ಬೋದು. ಆದರೆ ಅದನ್ನ ಮಾಡ್ತಾ ಹೋದಾಗೆ ಅವರು ಎಸ್ಪೆಷಲಿ ಕರ್ನಾಟಕದಲ್ಲಿ ದಲಿತರಲ್ಲಿ ಆ ಎಡಗೈ ಸಮುದಾಯದ ಬೆಂಬಲ ಏನಿದೆ ಬಿಜೆಪಿಗಿತ್ತು, ಅದು ಇದಾಗ್ಬೋದು. ಇದನ್ನು ವಿರೋಧಿಸೋದು ಬಹಳ ಕಷ್ಟ. ಹಿಂದುಳಿದ ವರ್ಗಗಳ ಬೆಂಬಲ ಕೂಡ ಬೇರೆ ಬೇರೆ ಸಮುದಾಯದ ಬಿಜೆಪಿ ಹೊರಟೋಗ್ಬೋದು. ಬಿಜೆಪಿ ಕೇವಲ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರ ಪಕ್ಷವಾಗಿ ಉಳಿದುಕೋಬಹುದು. ಅಷ್ಟೇ ಉಳ್ಕೊಂಡ್ರೆ ಎಕ್ಸ್ಟ್ರಾ ಬೇರೆ ಮತ ಬರೆದ್ರೆ ಮತ್ತೆ ಅಧಿಕಾರಕ್ಕೆ ಬರೋದು ಕಷ್ಟ. ಇದು ಕರ್ನಾಟಕದ ಇವತ್ತಿನ ರಾಜಕೀಯ ಪರಿಸ್ಥಿತಿ. ಇದನ್ನೇ ನಾನು ಕರೆದದ್ದು ಸಿದ್ದರಾಮಯ್ಯನವರ ಮೀಸಲಾತಿ ಅಸ್ತ್ರ. ಇದು ಎಲ್ಲಿ ಯಾರಿಗೆ ಬೆಂಕಿಯನ್ನು ಹಚ್ಚುತ್ತೆ, ಯಾರನ್ನ ಉರಿಸುತ್ತೆ, ಯಾರು ಮೈಗೆಲ್ಲ ಬೆಂಕಿ ಹಚ್ಕೊಂಡು ಕುಣಿಯೋ ಹಾಗೆ ಮಾಡುತ್ತೆ, ಯಾರು ರಾಜಕೀಯ ಅಸ್ತಿತ್ವವನ್ನೇ ಕಳೆದುಕೊಳ್ತಾರೆ, ಯಾರು ತಮ್ಮ ಕನಸುಗಳ ಗೋಪುರ ಬೀಳೋದನ್ನು ನೋಡ್ತಾರೆ, ಗೊತ್ತಿಲ್ಲ ನಮಗೆ. ಏನು ಬೇಕಾದರೂ ಆಗ್ಬೋದು. ಅಂತಹ ಒಂದು ಅಸ್ತ್ರವನ್ನ, ಇದು ಬೆಂಕಿ ಉಗುಳುವ ಅಸ್ತ್ರವನ್ನ ಸಿದ್ದರಾಮಯ್ಯ ಬಿಟ್ಟಿದ್ದಾರೆ. Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಾಧ್ಯತೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.